ಎಪ್ಪತ್ತು ಸದಸ್ಯ ಬಲದ ದೆಹಲಿ ವಿಧಾನಸಭೆಗೆ ಇವತ್ತು ಚುನಾವಣೆ ನಡೀತಾ ಇದೆ. ರಾಷ್ಟ್ರ ರಾಜಧಾನಿಯ ಸುಮಾರು ಒಂದು ಪಾಯಿಂಟ್ ಐದು ಐದು ಕೋಟಿಗೂ ಹೆಚ್ಚು ನೋಂದಾಯಿತ ಮತದಾರರು ದೆಹಲಿಯ ರಾಜಕೀಯ ಭವಿಷ್ಯ ನಿರ್ಧರಿಸಲಿಕ್ಕೆ ಸಜ್ಜಾಗಿದ್ದಾರೆ. ಬೆಳಗ್ಗೆ ಏಳು ಗಂಟೆಯಿಂದಲೇ ಮತದಾನ ಪ್ರಾರಂಭವಾಗಿದ್ದು ಸಂಜೆ ಆರು ಗಂಟೆಗೆ ಮುಕ್ತಾಯಗೊಳ್ಳುತ್ತೆ. ಫೆಬ್ರವರಿ ಎಂಟರಂದು ಅಂದ್ರೆ ಶನಿವಾರ ಫಲಿತಾಂಶ ಹೊರಬೀಳುತ್ತೆ. ಈ ಚುನಾವಣೆಯಲ್ಲಿ ಆಡಳಿತಾರೂಢ ಆಮ್ ಆದ್ಮಿ ಪಕ್ಷ ಅಂದ್ರೆ ಆಪ್ ಹಾಗೂ ಬಿಜೆಪಿಯ ನಡುವೆ ತೀವ್ರ ಹಣಾಹಣಿ ಇದೆ. ಆಪ್ ಎರಡನೇ ಬಾರಿ ಅಧಿಕಾರಕ್ಕೇರುವ ಉತ್ಸಾಹದಲ್ಲಿದೆ. ಆದರೆ ಸಿ ವೋಟರ್ ಸಮೀಕ್ಷೆಯ ಪ್ರಕಾರ ಶೇಕಡ ನಲವತ್ಮೂರು ಪಾಯಿಂಟ್ ಒಂಬತ್ತರಷ್ಟು ಮತದಾರರು ಸರ್ಕಾರ ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ ಅಂತ ಹೇಳಿದೆ. ದೆಹಲಿಯು ಮುಂದಿನ ಐದು ವರ್ಷಗಳ ಆಡಳಿತವನ್ನು ನಿರ್ಧರಿಸುವ ನಿರ್ಣಾಯಕ ಹಂತದಲ್ಲಿದೆ. ಫೆಬ್ರವರಿ ಎಂಟರಂದು ಮತದಾರರು ಭವಿಷ್ಯವನ್ನ ನುಡಿಯಲಿದ್ದು, ಯಾವ ರಾಜಕೀಯ ಪಕ್ಷ ದೆಹಲಿಯ ಗದ್ದುಗೆಗೆ ಏರಿ ರಾಷ್ಟ್ರ ರಾಜಧಾನಿಯನ್ನ ಮುನ್ನಡೆಸುತ್ತದೆ ಹಾಗೂ ಯಾವ ಪಕ್ಷ ವಿರೋಧ ಪಕ್ಷವಾಗುತ್ತೆ ಅನ್ನುವಂತಹ ಕುತೂಹಲವಿದೆ. ಇನ್ನು ಕಳೆದ ಚುನಾವಣೆಯಲ್ಲಿ ಗೆದ್ದು ಬೀಗಿರುವ ಕೇಜ್ರಿವಾಲ್ ನೇತೃತ್ವದ ಆಮ್ ಆದ್ಮಿ ಪಕ್ಷಕ್ಕೆ ಇದೊಂದು ಅಗ್ನಿ ಪರೀಕ್ಷೆಯಾಗಿದೆ. ಭಾರತೀಯ ಜನತಾ ಪಕ್ಷ ಅಂದ್ರೆ ಬಿಜೆಪಿ ಹಾಗೆ ಕಾಂಗ್ರೆಸ್ ಪಕ್ಷಗಳು ಕೂಡ ಈ ಬಾರಿ ದೆಹಲಿಯನ್ನ ತೆಕ್ಕೆಗೆ ತೆಗೆದುಕೊಳ್ಳಿಕ್ಕೆ ಭರ್ಜರಿ ತಯಾರಿಯನ್ನು ನಡೆಸಿವೆ. ಆಪ್ ಎರಡೂ ಪಕ್ಷಗಳ ವಿರುದ್ಧ ತೊಡೆತಟ್ಟಿ ರಣರಂಗದಲ್ಲಿದೆ. ಈ ತ್ರಿಕೋನ ಸ್ಪರ್ಧೆಯಲ್ಲಿ ಮತದಾರರು ಯಾರಿಗೆ ಜೈ ಅಂತಾರೆ ಅನ್ನುವಂಥದ ಸುಳಿವು ಇದೀಗ ಸಮೀಕ್ಷೆ ನೀಡಿದೆ. ಇನ್ನು ಸಿ ವೋಟರ್ ಸಂಸ್ಥೆ ಇತ್ತೀಚೆಗೆ ನಡೆಸಿದ ಸಮೀಕ್ಷೆಯಲ್ಲಿ ಮತದಾರರು ಯಾವ ಪಕ್ಷದ ಪರ ಒಲವನ್ನ ತೋರ್ತಾ ಇದ್ದಾರೆ ಅನ್ನುವ ಸುಳಿವನ್ನ ಕೊಟ್ಟಿದೆ. ಸಮೀಕ್ಷೆಗೆ ಒಳಗಾದಂತಹ ಹಲವು ಮತದಾರರು ಈ ಸರ್ಕಾರದ ಬದಲಾವಣೆ ಬಯಸ್ತಾ ಇದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಈ ಸಮೀಕ್ಷೆಗೆ ಒಳಗಾದ ಶೇಕಡ ನಲವತ್ಮೂರು ಪಾಯಿಂಟ್ ಒಂಬತ್ತರಷ್ಟು ಮಂದಿ ಆಮ್ ಆದ್ಮಿ ಪಕ್ಷದ ಬಗ್ಗೆ ಅತೃಪ್ತಿಯನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಹೊಸ ಸರ್ಕಾರದ ನಿರೀಕ್ಷೆಯಲ್ಲಿರೋದಾಗಿ ತಿಳಿಸಿದ್ದಾರೆ. ಶೇಕಡ ಹತ್ತು ಪಾಯಿಂಟ್ ಒಂಬತ್ತರಷ್ಟು ಮತದಾರರು ಆಪ್ ಬಗ್ಗೆ ಅತೃಪ್ತಿಯನ್ನ ಹೊಂದಿದ್ರು, ಸರ್ಕಾರದ ಬದಲಾವಣೆ ಬೇಡ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಾಕಿ ಶೇಕಡ ಮೂವತ್ತ ಎಂಟು ಪಾಯಿಂಟ್ ಮೂರರಷ್ಟು ಜನರು ಆಪ್ ಆಡಳಿತದ ಬಗ್ಗೆ ತೃಪ್ತಿಯಾಗಿದೆ ಅಂತ ಹೇಳಿದ್ದಾರೆ. ಈ ಮಿಶ್ರ ಭಾವನೆಗಳಿಂದಾಗಿ ಸದ್ಯ ಎರಡನೇ ಬಾರಿ ದೆಹಲಿಯನ್ನ ಆಳ್ಲಿಕ್ಕೆ ಮುಂದಾಗಿರುವ ಆಮ್ ಆದ್ಮಿ ಪಕ್ಷಕ್ಕೆ ಅತಂತ್ರ ಸ್ಥಿತಿಯನ್ನು ಸೂಚಿಸ್ತಾ ಇದೆ. ಜನವರಿ ಆರರಿಂದ ಫೆಬ್ರವರಿ ಒಂದರವರೆಗೆ ಸಿ ವೋಟರ್ ಈ ಅಂಕಿ ಅಂಶವನ್ನ ವಿಶ್ಲೇಷಿಸಿದೆ. ಕೆಲವರು ಬೇರೆ ಸರ್ಕಾರ ಬೇಕು ಅಂತ ಇದ್ರೆ, ಇನ್ನು ಕೆಲವರು ತೃಪ್ತಿ ಇಲ್ಲದಿದ್ರೂ ಕೂಡ ಇದೇ ಸರ್ಕಾರವೇ ಇರ್ಲಿ ಅನ್ನುವ ಮೂಲಕ ಪರೋಕ್ಷವಾಗಿ ಆಪ್ ಬೆನ್ನಿಗೆ ನಿಂತಿರೋದು ಸ್ಪಷ್ಟವಾಗಿದೆ. ಹೀಗಾಗಿ ನಿಖರವಾಗಿ ಆಪ್ ಪಕ್ಷವೇ ಗೆಲುವು ಸಾಧಿಸಲಿದೆ ಅಂತ ಹೇಳುವ ವಾತಾವರಣ ದೆಹಲಿಯಲ್ಲಿ ಸದ್ಯಕ್ಕಿಲ್ಲ.